My channel ಉತ್ತರ ಕರ್ನಾಟಕ ರೆಸಿಪಿ ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ಕಹಿಯನ್ನು ನೆನಪಾರಿ, ಸಿಹಿಯನ್ನು ಸವಿಯೋಣ ಬನ್ನಿ. ಉಗಾದಿ ಹಬ್ಬದ ವಿಶೇಷತೆ ನಮ್ಮ ಮನೆಯಲ್ಲಿ ಬೇವು ಮಾಡುವುದು ನೋಡ್ಕೊಂಬನ್ನಿ. ನೋಡ್ರಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು, ನಾವು ಉತ್ತರ ಕರ್ನಾಟಕ ಜನ ಇವಾಗ ನಾವು ಬೇವು ಅಂತ ಮಾಡ್ತೀವಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಫಸ್ಟು ಬೆಲ್ಲ ರೀ, ಬೆಲ್ಲ, ಆಮೇಲೆ ಪುಟಾಣಿ, ಆಮೇಲೆ ಮಾವಿನಕಾಯಿ, ಖರ್ಜೂರಿ, ಕೊಬ್ಬರಿ, ಆಮೇಲೆ ಕಲ್ಲಂಗಡಿ, ಕರ್ಬೂಜ, ಹುಣಸೆ ರಸ ಹಾಕ್ಕೊಂಡಿನಿ, ಆಮೇಲೆ ಉತ್ತತ್ತಿ, ಆಮೇಲೆ ಸೋಪು, ಆಮೇಲೆ ಹುಣಸೆಹಣ್ಣು, ಆಮೇಲೆ ಹಮೇಜ್ ಇದು ರೀ ಬಜ್ಜಿಗೆ ಹಾಕವು ಏನಂತಾರಲ್ಲ ದ್ರಾಕ್ಷಿ ರೀ. ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಇದು ಬೆಳ್ಳುಳ್ಳಿ ಹಣ್ಣು ಅಂತೇಳಿ ನಾವು ಇದನ್ನು ಹಾಕ್ತೀವಿ. ಆಮೇಲೆ ಬೇವಿನ ಹೂವು ಈ ರೀತಿ ಬಿಡಿಸಿಟ್ಟಿನಿ. ಆಮೇಲೆ ಕಲ್ಸಕ್ರಿ, ಸೋಪು, ಕಲ್ಲಂಗಡಿ, ಆಮೇಲೆ ಚಿಕ್ಕು ಹಣ್ಣು, ಆಮೇಲೆ ಪುಟಾಣಿ, ಬೆಲ್ಲ ರೀ. ಆಮೇಲೆ ಇವು ನೋಡ್ರಿ, ಇವೇನೇನ ಅದಾವ್ರಿ ಬೇವಿನ ಇವು ನೋಡ್ರಿ, ನಿಮ್ಗೆ ಗೊತ್ತಿದ್ರೆ ನೋಡಬೇಕು. ಹಿಂಗಾರಿ ಈಗ ರೀ ಏನೇನೋ ಅವ್ರಿ. ಇವೆಲ್ಲ ಬಿಚ್ಚಿ ನಾವು ಇವಾಗ ರುಬ್ಕೊಂಡು ಬರೋಣ. ಇವಂತೂ ಗೋಡಂಬಿ, ಬದಾಮ, ಕಸ್ಕಸಿ, ಇವು ಬ್ಯಾಳಿ ಎಲ್ಲ ಅವ್ರಿ. ಇವೇನೇನ ಅವ ಇವೆಲ್ಲ ಬೇವಿನ ರಸ ಹೆಚ್ಚ ಕೊಡು ಅಂದ್ರೆ ಇವೆಲ್ಲ ಕೊಡ್ತಾರೆ, ಇವೆಲ್ಲ ತಂದಾರ. ಈಗ ನಾವೇನು ಮಾಡೋಣ ಅಂದ್ರೆ ಪುಟಾಣಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಆಮೇಲೆ ಇವೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ ಪುಟಾಣಿ ಜೊತೆಗೆ. ಈಗ ನೋಡ್ರಿ, ಇಷ್ಟು ಪುಟಾಣಿ ನಿಮ್ಮ ಮನ್ಯಾಗ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ರಿ, ಇಷ್ಟು ಪುಟಾಣಿ. ಆಮೇಲೆ ಇವೆಲ್ಲ ತಂದಾರಲ್ರಿ, ಇವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ. ನಿಮ್ಮ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಜಾಸ್ತಿ ಹಾಕಬೇಕು. ಇವೆಲ್ಲ ಗರಿ ಇದು ನೋಡ್ರಿ, ಇದೇನೇನೋ ಗೊತ್ತಿಲ್ಲ. ಇವೆಲ್ಲ ಸೇರಿಸ್ಬಿಟ್ಟು ನಾನು ಇವಾಗ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ ಪೌಡ್ರು. ಯಾಲಕ್ಕಿ, ಬಾದಾಮಿ, ಉತ್ತತ್ತಿ ಇವೇನೇನು ಅವ್ರಿ. ನಾನು ಈ ಬೆಲ್ಲ ಇದಕ್ಕೆ ಕರಗಿಸ್ಕೊಳಕ್ಕೆ ಹಾಕೋಣ. ಬೆಲ್ಲ ನೀವು ಕ್ವಾಂಟಿಟಿ ನೋಡಿಬಿಟ್ಟು ಹಾಕೋರಿ. ಈಗ ನೋಡ್ರಿ, ಇಷ್ಟು ಬೆಲ್ಲ ತೊಗೊಂಡಿನಿ. ಈ ಬೆಲ್ಲಕ್ಕೆ ನೀರು ಹಾಕಿ ಕರಗಿಸ್ಕೋಣ. ನಾವು ದೇವ್ರಿಗೆ ನೈವೇದ್ಯ ಮಾಡ್ತೀವಲ್ಲ ನಾವು, ಹಾಗಾಗಿ ಮಡಿ ನೀರು ತೊಗೊಂಡಿನಿ. ಕರಗುತ್ತದ್ರಿ ಇದು. ಕುಟ್ಟೀನಿ ಬೆಲ್ಲ, ಆದರೂ ಕರಗ್ತೈತಿ. ಇದು ಬಗೋಣಿ ಒಳಗೂ ಇದು ನಾನು ಹೊಸದ ಪಾತ್ರೆ ಅದ, ಇದು ಬಗೋಣಿ, ಇದ್ರಾಗೆ ಮಾಡತ್ತೀನಿ. ಗಡಿಗೆ ಒಳಗೆ ಮಾಡ್ತಾರೆ ಆ್ಯಕ್ಚುಲಿ. ನಾನು ಗಡಿಗೆ ನಿನ್ನೆ ನೆನಪಾರಿ ಬಂದೀನಿ. ಗಡಿಗೆ ಒಳಗೆ ಮಾಡಿದ್ರೆ ಅದು ಒಂದೇ ದಿನಕ್ಕೆ ಯೂಸ್ ಆಗ್ತದಂತ ನಾ ಗಡಿಗೆ ಇವತ್ತು ತರಲಿಲ್ಲ, ಮತ್ತು ಹೋಗಿ ತರಕ್ಕೂ ಆಗಲ್ಲ, ದೂರದ ಮಾರ್ಕೆಟ್. ನಾ 2 ವರ್ಷ ಆಯಿತು ಗಡಿಗೆ ಬಿಟ್ಟು ಪಾತ್ರೆಯಲ್ಲೇ ಮಾಡ್ಲತ್ತೀನಿ. ಹೊಸ ಪಾತ್ರೆಯಲ್ಲಿ ಮಾಡಿದ್ರು ನಡಿತೈತಿ ನೋಡ್ರಿ. ಇದಕ್ಕೆ ಪೂಜೆ ಮಾಡ್ಕೊಂಡಿನಿ, ವಿಭೂತಿ ಕುಂಕುಮ ಇದ್ರೊಳಗೆ ಕಲಸ್ಬಿಟ್ಟು ಇದ್ರೊಳಗೆ ಹಾಕ್ತೀನಿ. ಇದನ್ನು ಹೊಸ ಪಾತ್ರೆನೇ ಇದೆ, ಇದಕ್ಕೂ ಪೂಜೆ ಮಾಡೀನಿ. ಇದಕ್ಕೆ ಹಂಗೆ ಸುತ್ತಿ ಪೂಜೆ ಮಾಡಿ ಕಾಯಿ ಒಡೆದು ದೇವ್ರಿಗೆ ಪ್ರಸಾದ ಮಾಡಬೇಕು.
ಈಗ ನೋಡ್ರಿ, ನಾನು ದ್ರಾಕ್ಷಿ ಹಾಕ್ತಿದ್ದೀನಿ. ದ್ರಾಕ್ಷಿ ಎಲ್ಲ ಇಷ್ಟು ದ್ರಾಕ್ಷಿ ಎಲ್ಲ ಕಟ್ ಮಾಡಿದ್ದು ಎಲ್ಲ. ಕರ್ಬೂಜ, ದ್ರಾಕ್ಷಿ ಹಾಕಿನಿ, ಕರ್ಬೂಜ ಹಾಕಿನಿ. ಇವಾಗ ಕಲ್ಲಂಗಡಿ ಹಾಕ್ತಾ ಇದ್ದೀನಿ. ಕಲ್ಲಂಗಡಿ ಬೀಜ ತೆಗೆದು ಕಟ್ ಮಾಡೀನಿ ಕಲ್ಲಂಗಡಿ. ಆಮೇಲೆ ಚಿಕ್ಕು ಹಣ್ಣು, ಸಪೋಟ ಕಟ್ ಮಾಡಿಬಿಟ್ಟು ಹಾಕಿ. ಎಲ್ಲ ಹೊಸ ಥರ ಹಣ್ಣುಗಳೆಲ್ಲ. ಇವಾಗ ಮಾವಿನಕಾಯಿ ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ಇಷ್ಟು ಮಾವಿನಕಾಯಿ ಹಾಕ್ಬೇಕ್ರಿ ತುರಿದು, ಹೊಸ ಮಾವು. ನೋಡ್ರಿ, ಇದು ಬಳುವಳಕಾಯಿ ತೊಗೊಂಡಿವಲ್ಲ, ಇದು ಬಳುವಳಕಾಯಿ, ಇದು ಹಾಕ್ತಾ ಇದ್ದೀನಿ. ಬೆಲ್ಲ ಕಲಿಸ್ಬಿಟ್ಟು ತಿಂತಾರೆ, ಇದು ತಂಪು ಒಳ್ಳೇದು ಇವಾಗ ಬ್ಯಾಸ್ಗಿದಿಂದಾಗ. ಇದು ಹಾಕ್ತಿದ್ದೀನಿ. ಆಮೇಲೆ ಖರ್ಜೂರು ಸ್ವಲ್ಪ ಉತ್ತತ್ತಿನೂ ಹಾಕಿನಿ, ಖರ್ಜೂರು ಹಾಕ್ಬೇಕ್ರಿ. ಖರ್ಜೂರಿ ಕಟ್ ಮಾಡಿಬಿಟ್ಟು ಖರ್ಜೂರಿ. ಆಮ್ಯಾಗೆ ಸ್ವಲ್ಪ ಒಣ ಕೌಡಿ ಪೌಡ್ರು ಇದ್ರೊಳಗೆ ಹಾಕಿ ಮಿಕ್ಸಿ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ. ಆಮೇಲೆ ಕಲ್ಸಕ್ರೆ ಅದೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಡಿವಲ್ರಿ, ಈಗ ರೀ ಇದೆಲ್ಲ ಹಾಕಿ ಇದು ಪೌಡ್ರು, ಇದು ಬೇವಿನ ಹೆಚ್ಚಿದ್ದು ಇದೆಲ್ಲ ಹಾಕೋಣ. ಇವಾಗ ಬೆಲ್ಲ ಕರಗನ ನೀರು ಹಾಕೋಣ. ಇಷ್ಟ ಕಲ್ಸಕ್ಕೆ ಅನ್ನುವಾಗಲ್ಲ ಅಂತ ನಾನು ಇದ್ರಾಗ ಹಾಕಿನಿ. ಇದು ಇಷ್ಟು ಹಾಕಿ ನೋಡ್ರಿ, ಮಿಕ್ಸ್ ಮಾಡ್ಕೊರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು. ಈಗ ನೋಡ್ರಿ, ಲಾಸ್ಟ ಪುಟಾಣಿ ಪೌಡ್ರು ಸ್ವಲ್ಪ ಹಾಕ್ರಿ. ಪುಟಾಣಿ ಪುಡಿ ಜಾಸ್ತಿ ಏನು ಹಾಕ್ಬಾರ್ದು. ಪುಟಾಣಿ ಪೌಡ್ರು ಈ ರೀತಿ ಎಲ್ಲ ಫ್ರೂಟ್ಸ್ ಹಾಕಿವಲ್ರಿ. ಎಲ್ಲ ರಸ ಮಾಡಿಟ್ಕೊಂಡಿನಲ್ಲ, ಇದು ಹೊಸ ಹುಣಸೆ ಹಣ್ಣು, ಈ ವರ್ಷಿನ ಹೊಸ ಹುಣಸೆ ಹಣ್ಣು ಹಾಕ್ಬೇಕ್ರಿ. ಇಷ್ಟು ಹುಣಸೆ ಹಣ್ಣು ಹಾಕಿದ್ರೆ ಸಾಕ್ರಿ, ಸಾಕು, ಭಾಳ ಹುಳಿ ಹಾಕ್ಬಾರ್ದು. ಇವಾಗ ಏನು ಮಾಡ್ಬೇಕಂದ್ರೆ ಫೈನಲ್ ಆಗಿ ಬೇವಿನ ಹೂವು ಬಿಡಿಸಿಟ್ಕೊಂಡಿವಲ್ಲ, ಬೇವಿನ ಹೂವು ಈಗ ರೀ ಬೇವಿನ ಹೂವು ಹಾಕ್ತಾ ಇದ್ದೀನಿ. ಇಷ್ಟು ಬೇವಿನ ಹೂವು ಹಾಕ್ರಿ, ಇದೇನು ಕೈ ಆಗಲ್ಲ, ಅದಕ್ಕೆ ಈ ರೀತಿ ಬಿಡಿಸಿಟ್ಕೋಬೇಕು. ನಾನು ಬಾಳೆಹಣ್ಣು ಹಾಕಲ್ರಿ, ನೀವು ಬಾಳೆಹಣ್ಣು ಹಾಕ್ತಿದ್ರೆ ಹಾಕ್ರಿ. ನನ್ನ ಬಾಳೆಹಣ್ಣು ಇಷ್ಟ ಆಗಲ್ಲ, ಇದ್ರೊಳಗೆ ಹಾಕಿದ್ರೆ ಇಟ್ಟೆ ಬಂದ ಥರ ಆಗ್ತದ. ನಾನು ಇಷ್ಟೆಲ್ಲ ಡ್ರೈ ಫ್ರೂಟ್ಸ್ ಹಾಕಿನಲ್ಲ, ಈ ಕನ್ಸಿಸ್ಟೆಯಲ್ಲಿ ಇರ್ಬೇಕು ನೋಡಿ. ಬರೀ ಹಣ್ಣಿಂದು ಇದು ಭಾಳ ಚಂದ ಇರ್ತೈತ್ರಿ. ಈ ದಿಂದ ಕುಡಿಯೋದು ಹಬ್ಬಕ್ಕೆ ಮಾಡುವಂಥ ವಿಶೇಷ ಇದು. ನಾವು ಇದಕ್ಕೆ ಹಂಗ್ನೂಲ್ ಸುತ್ತಮು, ಹಂಗ್ನೂಲ್ ಅಂತಾರೆ ನಮ್ಮ ಕಡೆಗೆ. ಬಿಳಿ ದಾರ ಇದ್ರೆ ತಗೋರಿ, ನನ್ನ ಹತ್ರ ಬಿಳಿ ದಾರ ಸಿಗವಲ್ದು, ನಾನು ಹಾಗಾಗಿ ಗುಲಾಬಿ ದಾರ ತೊಗೊಂಡಿನಿ. ಗಡಿಗೆ ಇದ್ರೆ ಗಡಿಗೆಗೂ ಈ ರೀತಿ ಸುತ್ತಿಬಿಟ್ಟು ಪೂಜೆ ಮಾಡ್ತಾರೆ. ದೇವ್ರ ಮನೆಯಾಗಿಟ್ಟು ಪೂಜೆ ಮಾಡ್ಬೇಕ್ರಿ ಇದು. ಇದಕ್ಕೊಂದು ಇದಕ್ಕೊಂದು ಎರಡಕ್ಕ ಸುತ್ತೀನಿ, ಎರಡು ಹೊಸ ಪಾತ್ರೆನೇ ಅವ್ರು ಇವು. ಪೂಜೆ ಮಾಡಿ ನೈವೇದ್ಯ ಹಿಡಿದು ನಾನು ಟೇಸ್ಟ್ ಹೇಳ್ತೀನಿ. ಫೈನಲ್ ಆಗಿ ಈ ರೀತಿ ರೆಡಿ ಆಯ್ತು ನೋಡ್ರಿ ಬೇವು.
ಇವಾಗ ದೇವ್ರ ನೈವೇದ್ಯ ಹಿಡಿದು ತಗೊಂಡ್ ಬರ್ತೀನಿ. ದೇವ್ರ ನೈವೇದ್ಯಕ್ಕೆ ಇಟ್ಟು ಬರಲ್ಲ. ಈ ರೀತಿ ರೆಡಿ ಆಯಿತು ಬೇವು. ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ಯದ. ಈ ರೀತಿ ಮಸ್ತ್ ರೆಡಿ ಆಗ್ಯದ ನೋಡ್ರಿ. ಬೇವು, ಶಾವ್ಗಿ, ಆಮೇಲೆ ಮಾವಿನಕಾಯಿ ಚಿತ್ರಾನ್ನ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ಯದ ನೋಡ್ರಿ. ನಾವು ಇವತ್ತು ಇಷ್ಟ ಮಾಡೋದು ನೋಡ್ರಿ. ನಾವು ನಿನ್ನೆ ಹೋಳ್ಗೆ ಮಾಡೀವಿ, ಹೂರಣದ ಹೋಳ್ಗೆ, ಕಟ್ಟಿನ ಸಾಂಬಾರು, ಬಜ್ಜಿ, ಹಪ್ಪಳ ಮಾಡೀವಿ. ಇವತ್ತೇನಂದ್ರೆ ನಾವು ಬಸ್ದ ಶಾವ್ಗಿ, ಶಾವ್ಗಿ ಪಾಯಸ ಅಲ್ರಿ, ಬಸ್ಸದಿರುವಂಥ ಶಾವ್ಗಿ, ಆಮೇಲೆ ಮಾವಿನಕಾಯಿ ಚಿತ್ರಾನ್ನ, ಬೇವು ಇಷ್ಟು ಊಟ ಮಾಡಕ ಬನ್ರಿ ಎಲ್ಲರೂ. ಹಬ್ಬದ ವಿಶೇಷ ಊಟ ಇದೆ ನೋಡ್ರಿ ಇವತ್ತು. ಎಲ್ಲರೂ ಕಹಿಯನ್ನು ಮರೆತು, ಹೋದ ವರ್ಷ ಆಗಿದ್ದೆಲ್ಲ ಕಹಿ ಮರೆತು ಸಿಹಿ ನೆನಪಿನಲ್ಲಿ ಇರ್ರಿ. ನೆನಪು ಸಿಹಿಯಾಗಿ ಮಾತಾಡಿ ಸಿಹಿಯನ್ನು ತಿನ್ನೋಣ ಬನ್ನಿ. ಇವತ್ತಿನಿಂದ ಎಲ್ಲ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಹ್ಯಾಪಿ ಯುಗಾದಿ. ಬರ್ರಿ ಎಲ್ಲರೂ ಬೇವು ಸವಿಯೋಣ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ಬೇವು. ಈ ರೀತಿ ಮಾಡ್ತೀವಿ ನಾವು. ನೀವು ಗಡಿಗೆಯಲ್ಲಿ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡು, ನಾ ಗಡಿಗೆ ತಂದಿಲ್ಲ ಅಷ್ಟೇ. ಇವಾಗ ಬರ್ರಿ ಟೇಸ್ಟ್ ಮಾಡೋಣ ಬೇವು. ಹಬ್ಬದ ಶುಭಾಶಯಗಳು. ಬೇವು ಕುಡಿಯೋಣ ಬನ್ನಿ. ಸೂಪರ್ ಆಗ್ಯದ ನೋಡ್ರಿ. ಎಲ್ಲ ಈ ವರ್ಷಿನ ಹಣ್ಣುಗಳು ಹಾಕಿ ನಮ್ಮ ಉತ್ತರ ಕರ್ನಾಟಕ ಸೈಡು ಈ ರೀತಿ ಬೇವಿನ ರಸ ಮಾಡಿ ಕುಡಿತಾರ. ಮಸ್ತ್ ನೋಡ್ರಿ. ಈ ರೀತಿ ಮಾಡ್ಕೊಂಡು ಕುಡೀರಿ. ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ಸವಿದು ಸಿಹಿ ಅಂತ ಮಾತಾಡೋಣ ಬನ್ನಿ. ಶಾವ್ಗಿ ಪಾಯಸ ಅದ ಊಟಕ್ಕ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡೀನ್ರಿ, ಚಪಾತಿ, ಪಲ್ಯ ಇಷ್ಟಿದೆ ನೋಡಿ ನಮ್ಮ ಮನೆ ಊಟ ಇವತ್ತು ಹಬ್ಬದ ಊಟ. ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಮಾವಿನಕಾಯಿ ಚಿತ್ರಾನ್ನ ರೆಸಿಪಿ ನಾನು ಹಾಕಿನಿ ಆಲ್ರೆಡಿ, ಹಾಗಾಗಿ ನಾ ಹಾಕಿಲ್ಲ. ಸೂಪರ್ ಆಗ್ಯದ್ರಿ. ಎಲ್ಲರೂ ಬರ್ರಿ ಹಬ್ಬಕ್ಕೆ ಊಟಕ್ಕೆ. ಯುಗಾದಿ ಹಬ್ಬದ ಶುಭಾಶಯಗಳು. ನೀವು ಯಾವ ರೀತಿ ಮಾಡ್ತೀರಂತ ಹೇಳ್ರಿ. ಬೆಂಗಳೂರು ಸೈಡ್ ಏನೋ ಬೇವಿಂದು ಸ್ವಲ್ಪ ಸೊಪ್ಪು ಹಾಕಿ, ಬೆಲ್ಲದಾಗ ಹಾಕಿ, ಪುಟಾಣಿ ಆ ರೀತಿ ತಿಂತಾರಂತ. ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕ ಸೈಡು ಎಲ್ಲರೂ ಈ ರೀತಿ ನೀರು ಬೆಲ್ಲ ಹಾಕಿ, ಎಲ್ಲ ಹಣ್ಣುಗಳು ಹಾಕಿ ಈ ರೀತಿ ಮಾಡ್ಕೊಂಡು ಕುಡಿತಾರೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬೇವಿಂದು ಹಾಕಿ ಮಾಡ್ತಾರ. ಎಲ್ರಿಗೂ ಯೂಟ್ಯೂಬ್ ಫ್ಯಾಮ್ಲಿಗೆಲ್ಲ, ನನ್ನ ಆಲ್ ಫ್ಯಾಮ್ಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ನೀವು ಯಾವ ರೀತಿ ಹಬ್ಬ ಆಚರಿಸಿರಂತ ಹೇಳ್ರಿ. ನಮ್ಮ ಮನೆಯಲ್ಲಿರುವಂಥ ಸಿಂಪಲ್ ಆದ ಹಬ್ಬ ಈ ರೀತಿ ನಾವು ಮಾಡ್ತೀವಿ. ನೀವು ಎಲ್ಲರೂ ಬರ್ರಿ. ನಮ್ಮ ಮಕ್ಕಳು ಇಬ್ರು ಮಠದಲ್ಲಿದ್ದಾರೆ, ಹಾಸ್ಟೆಲಲ್ಲಿ. ಹಾಗಾಗಿ ಒಬ್ಬ ಮಗ, ನಾನು, ನಮ್ಮ ಯಜಮಾನರು ಹಬ್ಬ ಮಾಡತ್ತೀವಿ. ಬರ್ರಿ ಎಲ್ಲರೂ. ಯಾರೆಲ್ಲ ತವ್ರ ಮನೆಗೆ ಹೋಗಿ ಹಬ್ಬ ಮಾಡತ್ತೀರಿ ಹೇಳ್ರಿ. ನಾ ಮಾತ್ರ ಶಾಪುರಲ್ಲೇ ಇರೋದು. ಮ್ಯಾನ್ ಮಾಡೋ ಈ ರೀತಿ ಹಬ್ಬ ನಮ್ದು ಆಗಿದೆ ನೋಡಿ. ನೀವು ಯಾವ ರೀತಿ ಮಾಡಿರಂತ ಹೇಳ್ರಿ. ನಾವು ಈ ಸೊಪ್ಪು, ಬೇವಿನ ಸೊಪ್ಪು ಹಾಕಿ ಇವತ್ತು ಎಣ್ಣೆ ಸ್ನಾನ ಮಾಡಿದೀವ್ರಿ. ಎಲ್ರು ಮನಿ ಮಂದಿ ಎಲ್ಲ ಬೇವಿನ ಸೊಪ್ಪು ಬಿಸಿ ನೀರಲ್ಲಿ ಹಾಕಿ, ಬೇವಿನ ಸೊಪ್ಪು ಹಾಕಿ ನಾವು ಸ್ನಾನ ಮಾಡೀವಿ. ಆಮೇಲೆ ದೇವರಿಗೂ ಈ ರೀತಿ ಬೇವಿನ ಸೊಪ್ಪು ಹಾಕಿ ದೇವ್ರಿಗೆ ಪೂಜೆ ಮಾಡೀವಿ. ಈ ರೀತಿ ಎಲ್ಲ ನಾವು ಬೇವು ಹಾಕಿ ಇವತ್ತು ಅಡ್ಗೆ ಮಾಡಿ ಈ ರೀತಿ ಸಿಂಪಲ್ ಆದ ಅಡ್ಗೆ ಮಾಡ್ತೀವಿ. ನಾವು ಹೋದ ವರ್ಷ ಸಕ್ಕರೆ ಹಾಕಿ ಬೇವು ಮಾಡಿದ್ದೆ, ಈ ವರ್ಷ ಬೆಲ್ಲ ಹಾಕಿ ಮಾಡಿ ನೋಡ್ರಿ. ಹೊಸದು ಎಲ್ಲ ಹೊಸ ಹೊಸ ತಂದು ಮಾಡೀವಿ. ಹೊಸ ಶಾವ್ಗಿರಿ, ಹೊಸ ಹುಣಸೆ ಹಣ್ಣು ಎಲ್ಲ ರೀತಿ ಮಾಡೀವಿ.
ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನಮ್ಮ ಹಬ್ಬ ಮಾತ್ರ. ನೀವು ಎಲ್ಲ ಹಬ್ಬ ಹಬ್ಬ ಹೇಗೆ ಆಚರಿಸಿರಂತ ಹೇಳ್ರಿ. ಮತ್ತೆ ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್. ಯಾರೆಲ್ಲ ನನ್ನ ರೆಸಿಪಿ ತಪ್ಪದೆ ನೋಡ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ, ಬಾಯ್.